ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Harshu Manvi channel. ಬೇಸಿಗೆಗಾಲ ಶುರುವಾಯಿತು, ಸೊ ತುಂಬ ಬಿಸಿಲು, ಅದಕ್ಕೋಸ್ಕರ ಇವತ್ತು ಇವತ್ತಿನ ರೆಸಿಪಿ ಬೇಲ್ದಣ್ಣಿನ ಪಾನಕ ಅಂದರೆ ಜ್ಯೂಸ್. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಎರಡು ಬೇಲ್ದಣ್ಣು ತೊಗೊಂಡಿದ್ದೀನಿ. ವಾರಕ್ಕೊಮ್ಮೆ ಈ ಬೇಲ್ದಣ್ಣಿನ ಜ್ಯೂಸ್ ಕುಡಿದ್ರೆ ತುಂಬಾ ಬೆನಿಫಿಟ್ಸ್ ಇದೆ. ಮತ್ತು ಈ ಹಣ್ಣನ್ನು ಹೇಗೆ ಹಣ್ಣಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳೋದು ಅಂದರೆ, ನೋಡಿ ಈ ಥರ ಸ್ಕ್ರ್ಯಾಚ್ ಮಾಡಿದಾಗ ಕಲರು ಹಣ್ಣು ಆಗಿಲ್ಲ ಅಂದರೆ ಹಸಿರು ಕಲರ್ ಇರುತ್ತೆ. ಸೊ ಇದು ಹಣ್ಣಾಗಿದೆ, ಈ ರೀತಿ ನೆಶೆ ಕಲರ್ ಆಗಿರುತ್ತೆ. ಸೊ ಇನ್ನು ಸೊ ಇನ್ನೊಂದು ಚೆಕ್ ಮಾಡಿಸ್ತೀನಿ, ತೋರಿಸ್ತೀನಿ ನೋಡಿ. ಇದು ನೋಡಿ, ಸ್ಕ್ರ್ಯಾಚ್ ಮಾಡಿದಾಗ ಹಸಿರು ಕಲರ್ ಆಗಿದೆ. ಸೊ ಇನ್ನು ಇದು ಹಣ್ಣು ಆಗಿಲ್ಲ, ಚಿಕ್ಕದೊಂದಿದೆ. ಸೊ ಈಗ ಅದರಲ್ಲೇ ಜ್ಯೂಸ್ ಮಾಡೋಣ ಬನ್ನಿ. ನೋಡಿ, ಇವಾಗ ಈ ರೀತಿಯಾಗಿ ಹೊಡ್ಕೊತಿದ್ದೀನಿ. ನೋಡಿ, ಓಪನ್ ಮಾಡಿದ್ದೀನಿ, ಚೆನ್ನಾಗಿದೆ, ಕೆಟ್ಟಿಲ್ಲ. ಸೊ ಇವಾಗ ಒಂದು ಜಾರ್ಗೆ ಅದು ಹಣ್ಣಿನ ತಿರುಳೆಲ್ಲ ಹಾಕ್ಕೋಬೇಕು. ಇದನ್ನು ಇವಾಗ ತಿರುಳೆಲ್ಲ ಸ್ಪೂನ್ ಸಹಾಯದಿಂದ ತೆಗೆದು ಮಿಕ್ಸಿ ಜಾರ್ಗೆ ಹಾಕ್ಕೊತಿದ್ದೀನಿ. ನೀವು ಬೇಕಿದ್ದರೆ ಜ್ಯೂಸ್ ಜಾರ್ಗೆ ಬೇಕಾದರೆ ಹಾಕ್ಕೊಂಡು ಮಾಡ್ಕೋಬೋದು. ಹಳೆಯ ಕಾಲದಲ್ಲೆಲ್ಲ ನಮ್ಮ ಅಜ್ಜಿ ಎಲ್ಲ ಕೈಯಲ್ಲೇ ಕ್ಯೂಚ್ ಮಾಡ್ತಿದ್ರು. ಕೈಯಲ್ಲೇ ಕ್ಯೂಚ್ ಮಾಡಿದ್ರು ತುಂಬಾ ಸ್ವೀಟ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಈ ಹಣ್ಣಿನ ಜ್ಯೂಸ್ ಮಾತ್ರ ಬೇಸಿಗೆ ಕಾಲಕ್ಕೆ ಹೇಳಿ ಮಾಡಿಸ್ಕೊಂಡ ಜ್ಯೂಸ್ ಅಂತಲೇ ಹೇಳ್ಬೋದು. ಬಿಸಿಲಿಂದ ಬಂದಮೇಲೆ ಕುಡಿದ್ರೆ ಆಹಾ ಅದ್ಭುತವಾಗಿರುತ್ತೆ. ಮತ್ತು ಇದು ರಾಮನವಮಿ ಟೈಮಲ್ಲೂ ಮಾಡಿಕೊಡ್ತಾರೆ. ನೋಡಿ, ಇವಾಗ ಈ ಥರ ಅದರೊಳಗಿರೋ ತಿರುಳೆಲ್ಲ ತಗೊಂಡು ಒಂದು ಜಾರ್ಗೆ ಸ್ಪೂನ್ ಸಹಾಯದಿಂದ ಹಾಕ್ಕೊತಿದ್ದೀನಿ. ವಾರಕ್ಕೊಮ್ಮೆ ಕುಡಿದ್ರೆ ಬಾಡಿ ಕೂಲಾಗಿರುತ್ತೆ, ಸೊ ವೆಯ್ಟ್ ಲಾಸು ಆಗುತ್ತೆ. ಫ್ರೆಂಡ್ಸ್, ಹಾಗೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ Harshu Manvi ಚಾನಲ್ನ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ತಿರುಳೆಲ್ಲ ತೊಗೊಂಡು ಒಂದು ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ನಿಮ್ಮ ರುಚಿಗೆ ಅನುಗುಣವಾಗಿ ತೊಗೊಳ್ಳಿ. ನೀವು ಬೆಲ್ಲ ಸಕ್ಕರೆ ಎರಡೂ ಸಹ ಒಟ್ಟಿಗೆ ಹಾಕ್ಕೋಬೋದು, ಇಲ್ಲಾಂದರೆ ಬೆಲ್ಲದಲ್ಲೇ ಸಹ ಮಾಡ್ಕೋಬೋದು. ಇವಾಗ ಎರಡು ಏಲಕ್ಕಿನೂ ಸಹ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ. ನೀವು ಬೇಕಿದ್ದರೆ ರುಬ್ಬಿ ಶೋಧಿಸ್ಕೋಬೋದು ಫ್ರೆಂಡ್ಸ್. ನಾನಿಲ್ಲಿ ಶೋಧಿಸ್ತಿಲ್ಲ, ಡೈರೆಕ್ಟಾಗಿ ನಾನಿವಾಗ ಕಪ್ಗೆ ಹಾಕ್ಕೊಳ್ತಿದ್ದೀನಿ. ಅದರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ ಸಾಕು, ಬೇಕಿದ್ರೆ ನೀವು ಹೆಚ್ಚಿಸ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಇಷ್ಟೇ. ಇವತ್ತು ಮಾಡಿರೋ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗೋಸ್ಕರ Harshu Manvi ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching.